Hi, good morning, welcome back to Sinchana Gowda YouTube channel. ತುಂಬ ದಿನ ಆದಮೇಲೆ ಲಾಗ್ ಮಾಡ್ತಾಯಿದ್ದೀನಿ. ಏನಂದರೆ ನನಗೆ ತುಂಬ ಹೆಲ್ತ್ ಅಪ್ಸೆಟ್ ಆಗಿತ್ತು. ಅದರಿಂದ ನಾನು ಇವಾಗ ಇವತ್ತು ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ಬಂದು ನಮ್ಮೂರಲ್ಲಿ. ಅಂದರೆ ಊರಿಗೆ ಬಂದು ಆಲ್ರೆಡಿ ನಾನು ಒಂದು ಫೈವ್ ಸಿಕ್ಸ್ ಡೇಸ್ ಆಯಿತು. ಸೊ ಏನಪ್ಪ ಅಂದರೆ ಹಿಂಗೆ ಹೆಲ್ತ್ ತುಂಬ ಅಪ್ಸೆಟ್ ಆಗ್ತಾ ಇರೋದ್ರಿಂದ ಬೆಂಗಳೂರಲ್ಲಿ ಇರೋದು ಸರಿ ಇರಲ್ಲ ಅಂದ್ಬಿಟ್ಟು ಊರಿಗೆ ಬಂದುಬಿಟ್ಟೆ. ಇವಾಗ ಊರಿಗೆ ಬಂದು ಇಲ್ಲೇ ಟ್ರೀಟ್ಮೆಂಟ್ ತೊಗೊತಾ ಇದ್ದೀನಿ. ಸೊ ಇವಾಗೆಲ್ಲ ಸ್ವಲ್ಪ ಆರೋಗ್ಯ ಪರವಾಗಿಲ್ಲ. ಹಾಗೆ ಏನಪ್ಪ ಇವತ್ತು ಲಾಗ್ ಮಾಡ್ತಾಯಿರೋ ಕಾರಣ ಅಂದರೆ, ನಾನು ಮತ್ತು ನಮ್ಮಮ್ಮ ಇಬ್ಬರೂ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ದೇವಸ್ಥಾನ ಅಂದರೆ ನಾನು ಚಿಕ್ಕದ್ರಿಂದನೂ ಇಷ್ಟಪಟ್ಟು ಹೋಗೋ ದೇವಸ್ಥಾನನೇ ಅದು, ಇಷ್ಟ ದೇವತೆ ಅಂತ ಏನೇ ಹೇಳ್ಬೋದು. ಆ ದೇವಸ್ಥಾನಕ್ಕೆ ಇವತ್ತು ಹೋಗ್ತಾ ಇದ್ನಾ, ಸೊ ಅದರಿಂದ ಹಂಗೆ ಒಂದು ಲಾಗ್ ಮಾಡೋಣ, ತುಂಬ ದಿನ ಆಯಿತು ಲಾಗ್ ಮಾಡಿ ಅಂದ್ಕೊಂಡು ಈಗ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮ ನಾನು ಇವಾಗ ಈ ಥರ ರೆಡಿಯಾಗಿದ್ದೀನಿ ಇವತ್ತು. ಸೊ ನಮ್ಮಮ್ಮ ಇನ್ನೂ ರೆಡಿಯಾಗಿಲ್ಲ, ನಮ್ಮಮ್ಮ ದೇವ್ರ ಪೂಜೆ ಮಾಡ್ತಾಯಿದ್ದಾರೆ. ಸೊ ಬನ್ನಿ ಫ್ರೆಂಡ್ಸ್, ನಾನು ತೋರಿಸ್ತೀನಿ. ಮತ್ತು ಏನಪ್ಪ ಅಂದರೆ ಇವಾಗ ಏನಂದರೆ ನಮ್ಮಪ್ಪ ನಾನು ನಮ್ಮಮ್ಮ ಹೋಗೋಣ ಅಂತ ಪ್ಲ್ಯಾನ್ ಇದ್ದಿದ್ದು. ಸೊ ನಮ್ಮಪ್ಪನೂ ಬರ್ತೀನಿ ಅಂತ ಹೇಳಿದರು ನೈಟೆಲ್ಲ. ಇವಾಗೇನೋ ಅಂಗಡೀಲಿದ್ದೀನಿ, ನಂಗೆ ಬರೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಅವ್ರು ಬಂದಿದ್ದರೆ ನಮ್ಮ ಗಾಡೀಲೇ ನಾವು ಹೋಗ್ಬೋದಿತ್ತು. ಸೊ ಇವಾಗ ಅವ್ರು ಬರದೇ ಇರೋ ಕಾರಣ ನಾವು ಬಸ್ಸಿಗೆ ಹೋಗಿ ಇಲ್ಲ ಆಟೋ ಯಾವುದಕ್ಕಾದರೂ ಹೋಗಬೇಕು. ಸೊ ಬನ್ನಿ, ನಾನು ಸ್ಟೆಪ್ ಬೈ ಸ್ಟೆಪ್ಪು ಅಲ್ಲಿ ದೇವಸ್ಥಾನ ಹೆಂಗೆ ಏನು ಅಂತೆಲ್ಲ ನಾನು ನಿಮಗೆ ಹಾಗೆ ತೋರಿಸ್ತಾ ಹೋಗ್ತೀನಿ. ಕೀಪ್ ವಾಚಿಂಗ್, ಕೊನೆವರೆಗೂ ನೋಡಿ friends. Thank you so much.
ನಮ್ಮಮ್ಮ ಪೂಜೆಗೆ ಅಂದ್ಬಿಟ್ಟು ನಮ್ಮ ಗಿಡದಲ್ಲೇ ಬೆಳೆದಿರೋಂಥ ಬಾಳೆಹಣ್ಣೆಲ್ಲ ಎತ್ತಿಟ್ಕೊತಾ ಇದ್ದರು. ಅದಾದಮೇಲೆ ಮನೇಲಿ ಪೂಜೆ ಮಾಡಬೇಕಲ್ವ, ಅಷ್ಟರಲ್ಲಿ ನಮ್ಮಪ್ಪ ಕಾಲ್ ಮಾಡಿದ್ರು, ಇನ್ನೂ ಹೊರಟಿಲ್ವ, ಟೈಮ್ ಆಗಲ್ವ, ನಾನು ಬರಲ್ಲ, ಆಟೋ ಬಸ್ಸೆಲ್ಲ ಕಾಯ್ಕೊಂಡು ಹೋಗ್ಬೇಕಲ್ವ, ಸ್ವಲ್ಪ ಹೊರಡ್ಬೇಕಲ್ವ ಅಂತ ಅವ್ರು ಮಾತಾಡ್ತಾಯಿದ್ರು. ಸರಿ ಹೋಗ್ತಿದ್ದೀವಿ ಅಂತ ನಮ್ಮಮ್ಮನೂ ಹೇಳಿ ಇನ್ನೇನು ನಾವು ಹೊರಡೋಣ ಅಂತ ಪೂಜೆ ಮಾಡ್ತಾಯಿದ್ವಿ ಸಿಂಪಲ್ಲಾಗಿ, ವಾರದ ದಿನ ಅಲ್ವಾ ಅಂದ್ಬಿಟ್ಟು. ಆಮೇಲೆ ತಿಂಡಿ ಏನೂ ತಿಂದಿರಲಿಲ್ಲ. ಸರಿ ಅಂದ್ಬಿಟ್ಟು ನಮ್ಮಮ್ಮನೂ ಪೂಜೆ ಮಾಡಿದ್ರು. ಹಾಗೆ ಅವ್ರಿಗೆ ಗೊತ್ತಿಲ್ಲದೆ ಇರೋ ಥರ ನಾನು ಇದನ್ನು ವೀಡಿಯೋ ಮಾಡಿದ್ದು.
ಸೊ ಫೈನಲಿ ಬಂದು ಆಟೋಗೆ ಅಂತ ವೆಯ್ಟ್ ಮಾಡ್ತಾಯಿದ್ದೀವಿ ರೆಡಿಯಾಗಿ. ಇಲ್ಲಿ ಬಂದು ಆಲ್ರೆಡಿ ಇಪ್ಪತ್ತು ನಿಮಿಷ ಆಯಿತು. ನೋಡಿ, ಇಲ್ಲಿ ನಮ್ಮ ಮಮ್ಮಿ ಅಲ್ಲಿ ವೆಯ್ಟ್ ಮಾಡ್ತಾ ನಿಂತಿದ್ದಾರೆ. ನಾನು ಹಂಗೆ ಇಲ್ಲಿ ಕುತ್ಕೊಂಡಿದ್ದೆ. ನಮ್ಮ ಮನೆ ಪಕ್ಕನೇ ಇಲ್ಲಿ ಕುತ್ಕೊಂಡಿರೋದು, ದೂರ ಏನೂ ಹೋಗಿಲ್ಲ. ನಾವು ಆಟೋಗೆಲ್ಲ ಕಾಯೋದು, ಆಟೋಗೆ ಹೋಗೋದೆಲ್ಲ ಕಮ್ಮಿ. ಸೊ ಇವತ್ತು ವೆಯ್ಟ್ ಮಾಡ್ತಾಯಿದ್ದೀವಿ. ಸೊ ಬನ್ನಿ, ಎಷ್ಟೊತ್ತಿಗೆ ಆಟೋ ಬರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ.
ಕೊನೆಗೂ ಆಟೋ ಬಂತು, ಆಟೋದಲ್ಲಿ ಕುತ್ಕೊಂಡು ಹೊರಟ್ವಿ. ನೋಡ್ತಾ ಇರ್ಬೋದು, ನಮ್ಮ ಕಡೆ ಎಲ್ಲ ಸ್ವಲ್ಪ ಮಳೆ ಇದ್ದಿದ್ದರಿಂದ ಎಲ್ಲ ತೇವ ತೇವ. ಈ ಕಡೆ ಎಲ್ಲ ನಮ್ಮ ಓಲಾ ಸೈಡನ್ನೇ ಇರೋದು. ಆಮೇಲೆ ಅಲ್ಲಿಂದ ಬಸ್ ಸ್ಟಾಪಿಗೆ ಬಂದವು. ಬಸ್ಸಿಗೆ ಅಂತ ನಾವು ಕೆ ಆರ್ ಪೇಟೆಯಲ್ಲಿ ವೆಯ್ಟ್ ಮಾಡ್ತಾಯಿದ್ವು. ನಾನು ಮತ್ತು ನಮ್ಮಮ್ಮ ಹೆಂಗೋ ಬಸ್ಸೇ ಬರುತ್ತಲ್ಲ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ವು. ಅಲ್ಲಿಂದ ಬಸ್ಸು ಬಂತು, ಹೊರಟು. ಮತ್ತು ಏನಪ್ಪ ಅಂದರೆ ಅಲ್ಲಿಂದ ಒಂದು ಟ್ವೆಂಟಿ ಮಿನಿಟ್ಸ್ ಅಷ್ಟೇ ನಮಗೆ ಅಲ್ಲಿಂದ ಆ ದೇವಸ್ಥಾನಕ್ಕೆ ಹೋಗೋಕ್ಕೆ ಇದ್ದಿದ್ದು. ಅಲ್ಲಿಂದ ಹಂಗೆ ಬರ್ತಾ ಇರ್ಬೇಕಾದ್ರೆ ನೀವು ನೋಡ್ತಾ ಇರ್ಬೋದು, ಇದು ದೇವಸ್ಥಾನ ಇನ್ನೇನು ಒಂದು ಸ್ವಲ್ಪ ಕಿಲೋಮೀಟರ್ ಇತ್ತು ಅಷ್ಟೇ. ಹೊಳೆ ಅಂದರೆ ಇದು ನಮಗೆ ಇದು ಹೇಮಾವತಿ ನೀರು ಬರೋದು. ಇಲ್ಲಿ ತುಂಬ ಅಂದರೆ ತುಂಬ ಬಂದಿದೆ ಹೊಳೆ, ಸೇತುವೆ ಟಚ್ ಆಗ್ತಿದೆ. ನೋಡೋಕ್ಕಂತೂ ಸಖತ್ತಾಗಿತ್ತು. ಆದರೂ ತುಂಬ ಕೇರ್ಫುಲ್ಲಾಗಿರಬೇಕು. ಜನಗಳೆಲ್ಲ ನೋಡೋಕ್ಕೆ ಅಂತ ತಮ್ಮ ತುಂಬ ತುಂಬ ಜನ ಎಲ್ಲ ಬಂದಿದ್ದರು.
ಅದರಿಂದ ಅಲ್ಲೆಲ್ಲ ಫುಲ್ಲು ನಾವು ಮುಂಚೆ ಎಲ್ಲ ನೋಡಬೇಕಂದ್ರೆ ಪಾಳು ಥರ ಎಲ್ಲ ಇತ್ತಿತ್ತು, ಅದು ಮರ ಎಲ್ಲ ಕಾಣಿಸ್ತಿತ್ತು. ಇವಾಗಂತೂ ಸ್ವಲ್ಪನೂ ಕಾಣಿಸಲ್ಲ. ಟಚ್ ಆಗ್ತಿದೆ ಸೇತುವೆಗೆ ನೀರು ಅಂದರೆ ನೀವೇ ಅರ್ಥ ಮಾಡಿ.
ಖಾಲಿ ಇದೆ ದೇವಸ್ಥಾನ ಎಲ್ಲ, ಇಷ್ಟು ಖಾಲಿ ಇರಲ್ಲ. ಮಂಗಳವಾರ ಮತ್ತು ಶುಕ್ರವಾರ ಬಂದ್ರಂತೂ ಕಾಲಿಡೋಕ್ಕೆ ಜಾಗ ಇರಲ್ಲ. ಸೊ ಬನ್ನಿ, ಮೊದಲು ಇಲ್ಲಿ ದೃಷ್ಟಿ ತೆಗ್ಸೋಣ. ಅಂದರೆ ದೃಷ್ಟಿ ಅಂದರೆ ನಮ್ಮ ಕಡೆ ಎಲ್ಲ ತಡೆ ಅಂತ ಹೇಳ್ತಾರೆ, ಇನ್ನು ಆ ಥರ ಹೇಳ್ಬೇಕಂದ್ರೆ ದೃಷ್ಟಿ ತೆಗಿಯೋ ಥರ ಅದನ್ನೆಲ್ಲ ತೋರಿಸ್ತೀನಿ ಬನ್ನಿ ಗಾಯ್ಸ್.
ನನಗೆ ಹುಷಾರಿಲ್ಲದೆ ಇರೋ ಕಾರಣ ಕೋಳಿ ಮರಿ ರಕ್ತದ ದೃಷ್ಟಿ ತೆಗ್ಸೋಣ ಅಂದ್ಬಿಟ್ಟು ನಮ್ಮಮ್ಮ ತಗೊತಾಯಿದ್ರು. ಆಮೇಲೆ ಅಲ್ಲಿಂದ ಇಲ್ಲಿಂದ ಬಂದು ನಮ್ಮ ಫ್ಯಾಮಿಲಿ ಹೆಸರೆಲ್ಲ ಬರೆದು ಅದರಲ್ಲಿ ಹಾಕ್ತಾರೆ. ಅಲ್ಲಿಂದ ಬಂದು ಈ ಥರ ನಮ್ಮಮ್ಮ ಸ್ಟಾರ್ಟ್ ಮಾಡಿದ್ರು. ಅಂದರೆ ನಮ್ಮ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅವ್ರನ್ನ ಫಸ್ಟ್ ಕರೆಸ್ದೆ. ಆ ಥರ ಎಲ್ಲ ಅಂದರೆ ಕುಡಿಕೆ ಕಾಯೆಲ್ಲ ಇಟ್ಟು ನಮಗೆ ನಮ್ಮ ಹೆಸ್ರು, ನಮ್ಮ ಫ್ಯಾಮಿಲಿ ಹೆಸರು ಮತ್ತು ನಮ್ಮದು ಅಂಗಡಿ, ದನ ಕರು, ಮನೆ ಎಲ್ಲನೂ ಅದರಲ್ಲಿ ಬರೆದಿಟ್ಟಿರ್ತಾರೆ. ತಗಡು ಅಂತ ಹೇಳ್ತಾರೆ, ಅದನ್ನು ಅದರಲ್ಲಿ ಬರೀತಾರೆ. ಬರೆದ್ಬಿಟ್ಟು ಈ ಥರ ನಿವುಳ್ಸಿ ದಾಟಿಸ್ಬಿಟ್ಟು ಈ ಥರ ಎಲ್ಲ ನೀಟಾಗಿ ದೃಷ್ಟಿ ತೆಗೆದ್ರೆ ಏನು ಹುಷಾರಾಗ್ತಾರೆ ಅನ್ನೋದು, ಏನಾದ್ರು ಹುಷಾರಿದ್ರೆ ಆಗ್ತಾರೆ, ಹುಷಾರಿಲ್ಲದೆ ಇರೋರು ಸರಿ ಹೋಗ್ತಾರೆ ಅನ್ನೋದು ನಂಬಿಕೆ. ಮತ್ತು ನನಗೆ ಹುಷಾರಿಲ್ಲ ಹುಷಾರಿಲ್ಲ ಅಂತ ಫೋನ್ ಮಾಡಿದಾಗ ನಮ್ಮಮ್ಮ ಏನೋ ಹರಕೆ ಮಾಡ್ಕೊಂಡಿದ್ರಂತೆ, ಕೋಳಿ ಬೇಟೆ ಕೊಡ್ತೀನಿ, ಜೋಡಿ ಕೋಳಿ ಬೇಟೆನ ಅಂತ. ಅದಕ್ಕೋಸ್ಕರ ತೊಗೊತಿದ್ವಿ. ಯಾರೂ ಇಲ್ಲದೆ ಇರೋ ಕಾರಣ ಇಲ್ಲದೆ ಇರೋ ಕಾರಣ ನಾವೇ ಕೋಳಿ ಕುಯ್ಬೇಕಿತ್ತು. ಮತ್ತು ಇಷ್ಟೇ ಜನ ಇದ್ದಿದ್ದು, ನೀಟಾಗಿ ನಮಗಂತೂ ಇಷ್ಟು ದಿನಕ್ಕೆ ನೀಟಾಗಿ ದರ್ಶನ ಎಲ್ಲ ಆಯಿತು. ಈ ಥರ ಇತ್ತು ಅಲ್ಲಿ ಸುತ್ತಮುತ್ತ ಪ್ಲೇಸ್ ಎಲ್ಲ. ಈ ತಾಯಿ ಬಂತು ನನಗೆ ಪೂಜಾರಿ ಬೇಡ, ಯಾರೂ ಬೇಡ, ನನಗೆ ಗುಡಿನೂ ಬೇಡ, ನನ್ನ ನಂಬ್ಕೊಬರೋ ಭಕ್ತಾದಿಗಳೇ ನನ್ನನ್ನು ಪೂಜಿಸಬೇಕು, ನನ್ನನ್ನು ಇದು ಮಾಡಬೇಕು ಅಂತ ಚಿಕ್ಕದಾಗಿ ಒಂದು ಗೋಪುರನೂ ಕಟ್ಟಿಸ್ಕೊಳ್ದಿರೋ ಇರೋವಂಥ ತಾಯಿ. ಇದಕ್ಕೆ ನನಗೆ ತುಂಬ ಇಷ್ಟ. ಯಾಕಂದರೆ ನಾವೇ ಮುಟ್ಟಿ ನಮಸ್ಕಾರ ಮಾಡಿ ಪೂಜೆ ಮಾಡ್ಬೋದು. ಮತ್ತು ಇದು ಈ ತ್ರಿಶೂಲಕ್ಕೆ ನಮ್ಮ ಮನಸ್ಸಲ್ಲಿ ಏನಾದರೂ ಒಂದು ಹಾಕ್ಕೊಂಡು ಅಂದ್ಕೊಂಡು ಅದನ್ನು ಅಂಟಿಸಿದ್ರೆ ಅದು ಆ ಕೆಲಸ ಆಗುತ್ತೆ ಅನ್ನೋದಾದರೆ ಅದು ಕಾಯಿನ ಅಂಟ್ಕೊಳ್ಳುತ್ತೆ, ಇಲ್ಲಾಂದರೆ ಅಂಟಲ್ಲ. ನಾನು ಆಲ್ರೆಡಿ ಅಂಟಿಸಿದ್ದೆ, ಅದು ಅಂಟ್ಕೊಂಡಿತ್ತು ಈ ಸೈಡಲ್ಲಿ. ಮತ್ತು ಅಲ್ಲಿಂದ ಆದಮೇಲೆ ಎಲ್ಲ ಆಯಿತು. ಪೂಜೆ ಎಲ್ಲ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಯಾವುದೇ ದೇವಸ್ಥಾನಕ್ಕೆ ಹೋದರೂ ಕುತ್ಕೊಬೇಕಂತ ಹೇಳ್ಬಿಟ್ಟು ಕುತ್ಕೊಂಡಿದ್ವಿ. ಅದು ನಾನು ಮಾತಾಡಿದ್ದೆ, ಬಟ್ ವಾಯ್ಸ್ ಕ್ಲಾರಿಟಿ ಇಲ್ಲದೆ ಇರೋ ಕಾರಣ ಮತ್ತೆ ವಾಯ್ಸ್ ಕೊಡ್ತಾಯಿದ್ದೀನಿ. ಮತ್ತು ಆ ಕಡೆಯಿಂದ ಬರಬೇಕಾದ್ರೂ ಅಷ್ಟೇ ಹೊಳೆ ನೋಡಿಕೊಂಡು ಟಚ್ ಆಗ್ತಿತ್ತಲ್ಲ ಅದನ್ನೆಲ್ಲ ನೋಡಿಕೊಂಡು ಬಂದ್ವಿ. ಅಂದರೆ ಫುಲ್ಲು ಇನ್ನೇನು ರೋಡಿಗೆ ಬಂದುಬಿಟ್ಟಿದೆ ಅದು ಹೇಳ್ಬೇಕಂದ್ರೆ. ಇನ್ನೊಂದು ಸ್ವಲ್ಪ ಇನ್ನೊಂದು ಎರಡು ದಿನ ಮಳೆ ಹುಯ್ತಂದರೆ ಫುಲ್ಲು ರೋಡಿಗೆ ನೀರು ಬರುತ್ತೆ. ಆದರೂ ಚೆನ್ನಾಗಿತ್ತು ಒಂಥರ ನೋಡಲಿಕ್ಕೆ. ಮತ್ತು ಟೈಮ್ ಆಗಿಬಿಟ್ಟಿತ್ತಲ್ಲ, ಹಂಗೆ ಹೋಟೆಲಿಗೆ ಬಂದ್ವಿ, ತಿನ್ಕೊಂಡು ಹೋಗೋಣ ಕೇರ್ಪೇಟೆಯಲ್ಲಿ ಅಂತ. ಯಾಕಂದರೆ ಪೂಜೆ ಆಗೋವರೆಗೂ ಏನೂ ತಿಂದಿರಲಿಲ್ಲ ಅಂತ ದೋಸೆನ ಆರ್ಡ್ರು ಮಾಡಿ ವೆಯ್ಟ್ ಮಾಡ್ಕೊಂಡು ಹಂಗೆ ಕೂತಿದ್ವಿ. ಹಂಗೆ ನಮ್ಮಮ್ಮ ದಾಳಿಂಬೆ ತೊಗೊತಿದ್ರು. ನನಗೆ ಬ್ಲಡ್ ಸ್ವಲ್ಪ ಕಮ್ಮಿ ಇರೋದ್ರಿಂದ ತಿನ್ನಬೇಕಂತ ಹೇಳಿದರು. ಇವ್ರು ನೋಡಿ ನಮ್ಮನೆ ರಾಜ ರಾಣಿಯರು ಬರೋವರೆಗೂ ವೆಯ್ಟ್ ಮಾಡಿ ಹೊರಗಡೆ ಹೋಗ್ತಿದ್ದಾರೆ.
ಸೊ ಈ ಥರ ಫೈನಲಿ ಇವತ್ತಿನ ದಿನ ನಂದು ಈ ಥರ ಆಯಿತು. ಇವಾಗ ತಾನೇ ದೇವಸ್ಥಾನದಿಂದ ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಟಿಫನ್ ನಾವು ಅಲ್ಲೇ ಕೇರ್ಪೇಟೆಯಲ್ಲಿ ಟಿಫನ್ ತಿನ್ಕೊಬಂದ್ವಿ. ಬೆಳಗ್ಗೆಯಿಂದ ತಿಂದಿರಲಿಲ್ಲ ಪೂಜೆ ಆಗೋವರೆಗೂ ಅಂತ.
ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹಾಗೆ ಬೆಲ್ಲೈಕಾನ್ನ ಕ್ಲಿಕ್ ಮಾಡೋದು ಮಾತ್ರ ಮಿಸ್ ಮಾಡಬೇಡಿ. ಬೆಲ್ಲೈಕಾನ್ ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ರೀತಿ ಫಸ್ಟ್ ಫಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಈ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಿಸ್ ಮಾಡಬೇಡಿ. Thank you.